ಹಾಯ್ ಎಲ್ಲರಿಗೂ ನಮಸ್ಕಾರ. ನಿನ್ನೆ ಒಂದು ಪ್ರಶ್ನೆ ಕೇಳಿದ್ದೆ ನಿಮಗೆ. ಸೊ ಅದ್ರಿಗೆ ಉತ್ತರ ನಾನು ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಕೊಡ್ತೀನಿ. ಸೊ ಇವಾಗ ಮಾಡಿರೋ ವಿಡಿಯೋ ಕಾರಣ ಏನಂದರೆ, ನನಗೊಂದು ಡೌಟು. ಏನು ಡೌಟ್ ಅಂದರೆ, ಎಲ್ಲರದು ಯೂಟ್ಯೂಬ್ ಚಾನಲು ತುಂಬ ಸ್ಲೋ ಆಗಿಬಿಟ್ಟಿದೆ. ಎಲ್ಲರೂ ಯಾರಾದರೂ ನೋಟಿಸ್ ಮಾಡಿದ್ದೀರಾ? ಎಲ್ಲರದು ರೀ, ಪ್ರತಿಯೊಬ್ಬರು ಲೈವ್ ಮಾಡ್ತಾ ಇದ್ದಾರಲ್ಲ, ಅವ್ರದ್ದು ಸಹ ತುಂಬ ಸ್ಲೋ ಆಗಿಬಿಟ್ಟಿದೆ. ಯಾರಾದರೂ ಯೋಚನೆ ಮಾಡಿದ್ರಾ? ಸೊ ಎಲ್ಲರದು ಚಾನಲ್, ಯಾರ್ದು ನಮ್ಮದು ಯೂಟ್ಯೂಬ್ ಚಾನಲ್ ಅವ್ರದ್ದು ಒಬ್ರದ್ದು ವಿಡಿಯೋ ವೈರಲ್ ಆಗ್ತಾ ಇಲ್ಲ ರೀ. ಸೊ ಇದೇ ನಮ್ಮ ಪ್ರಾಬ್ಲಮ್ ಆಗಿರೋದು. ಇವಾಗ ಆಲ್ಮೋಸ್ಟು ಅರ್ಧಕ್ಕರ್ಧ ಜನ ಸಾವಿರ ದಾಟ್ಬಿಟ್ಟಿದ್ದಾರೆ. ಇವಾಗ ಲೈವಲ್ಲಿ ಕೂತಿದ್ದಾರೆ. ಸೊ ಲೈವ್ ಎಲ್ಲರೂ ಮಾಡ್ತಾ ಇದ್ದಾರೆ, ಬಟ್ ಆದರೂ ಆಲ್ಮೋಸ್ಟು ಅಷ್ಟು ಜಾಸ್ತಿ ತೀರಾ ವಾಚ್ ಅವರ್ಸ್ ಬರ್ತಾ ಇಲ್ಲ. ಯಾರಿಗಾದ್ರೂ ಲೈವ್ ಮಾಡೋರು ಇವಾಗ ಡೈಲಿ ಹದಿನೆಂಟು ಅವರ್ ಬರ್ತಾ ಇದೆಯಾ? ನನ್ನ ಪ್ರಕಾರ ಸಾಧ್ಯನೇ ಇಲ್ಲ ಬರೋಕ್ಕೆ. ಸೊ ಎಲ್ಲರಿಗೂ ಹತ್ತು ಅವರ್ ಬರೋದು ದೊಡ್ಡ ವಿಷಯ ಆಗ್ಬಿಟ್ಟಿದೆ. ಅದು ಎರಡೆರಡು ಟೈಮ್ ಮೂರು ಮೂರು ಟೈಮ್ ಲೈವ್ ಮಾಡ್ತಾ ಇದ್ದಾರೆ. ಸೊ ಅವ್ರದ್ದು ಬಿಡಿ, ಏನಕ್ಕೆ ನಮ್ಮ ಚಾನಲ್ ಎಲ್ಲ ಸ್ಲೋ ಆಯಿತು, ಏನು ಕಾರಣ? ಇವಾಗ ನನ್ನ ಚಾನಲ್ ತಗೊಳ್ಳಿ, ಹೇಳ್ತೀರಾ ನಿಮ್ಮದು ಟೈಟಲ್ ಇಲ್ಲ, ತಮ್ನಲ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತ. ನಿಮ್ಮದು ಟೈಟಲ್ಲು ಇದೆ, ತಮ್ನಲ್ಲೂ ಇದೆ, ಡಿಸ್ಕ್ರಿಪ್ಷನ್ನು ಇದೆ, ಎಲ್ಲನೂ ಸರಿ ಮಾಡಿದ್ದಾರೆ. ಆದರೂ ನಿಮ್ಮ ಚಾನಲ್ ಏನಕ್ಕೆ ಸ್ಲೋ? ಎಲ್ಲ ಈ ದೊಡ್ಡ ದೊಡ್ಡ ಯೂಟ್ಯೂಬರ್ ಹೇಳಿದ್ದೆಲ್ಲನೂ ಟ್ರೈ ಮಾಡಿದ್ದಾರೆ, ಆದರೂ ನಿಮ್ಮ ಚಾನಲ್ ಏನಕ್ಕೆ ಸ್ಲೋ ಆಗಿದೆ? ನನಗೆ ಬೇಕಾಗಿರೋ ನನಗೆ ಬೇಕಾಗಿರೋದು ನಿಮ್ಮಲ್ಲಿರೋ ಐಡಿಯಾಸು. ಏನು ಏನು ಕಾರಣಕ್ಕೋಸ್ಕರ ಸ್ಲೋ ಆಗಿದೆ, ಏನು ಇರ್ಬೋದು ಅಂತ ನಿಮ್ಮ ಮೈಂಡ್ ಸೆಟ್ಟಲ್ಲಿ ಏನಿದೆ ಅಂತ ಹೇಳಿದ್ರೆ ನಾನು ಒಂದು ಐಡಿಯಾ ಮಾಡ್ಬೋದು. ನಿಮ್ಮಲ್ಲಿ ನಿಮ್ಮ ಹತ್ರ ಇರೋ ಐಡಿಯಾನ ನಾನು ತಿಳ್ಕೊಬೇಕಂತ ಈ ವಿಡಿಯೋ ಮಾಡ್ತಾ ಇರೋದು. ಸೊ ನೋಡ್ರಿ, ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ ರೀ, ಏನಾದರೂ ಯೂಟ್ಯೂಬಲ್ಲಿ ಮಾಡಿ ಮುಂದೆ ಹೋಗ್ತಾ ಇರಬೇಕು. ಸುಮ್ಮನೆ ಎಷ್ಟು ದಿವಸ ಅಂತ ಕೂತ್ಕೊಂಡಿರ್ತೀರಾ, ಹೋಗ್ತಾ ಇರುತ್ತೆ ತಿಂಗ್ಳುಗಟ್ಟಲೆ ವರ್ಷಗಟ್ಟಲೆ. ಏನಾದರೂ ಐಡಿಯಾ ಮಾಡಿ ಮುಂದೆ ಹೋಗ್ಬೇಕಂತ ನಂದೊಂದು ಆಸೆ. ನಿಮ್ಮಲ್ಲಿರೋ ಐಡಿಯಾ ಹೇಳಿ ನೋಡೋಣ, ಏನಾದರೂ ನನಗೆ ಯೂಸ್ ಆಗಂಗಿದ್ರೆ ಅದನ್ನು ಟ್ರೈ ಮಾಡೋಣ. ಸೊ ಏನಾದರೂ ಕ್ಲಿಕ್ ಆದರೆ ನಿಮಗೆ ನಾನು ಹೇಳ್ಕೊಡ್ತೀನಿ. ಒಂದು ವೀಡಿಯೋದಲ್ಲಿ ನಾನು ಮಾಡಿದ್ದೆ ನಿಮಗೆ, ನನ್ನ ಹತ್ರ ಒಂದು ಐಡಿಯಾ ಇದ್ದರೆ ಎಲ್ಲರೂ ಟ್ರೈ ಮಾಡೋಣ, ಮೂವತ್ತು ಕಮೆಂಟ್ಸ್ ಬಂದಿದ್ರೆ ನಾನು ಐಡಿಯಾ ಹೇಳ್ಕೊಡ್ತೀನಿ ಅಂತ. ಸೊ ಐಡಿಯಾ ನಾನು ಟ್ರೈ ಮಾಡ್ತಾ ಇದ್ದೀನಿ, ಇಲ್ಲ ಅಂತ ಅಲ್ಲ. ಸೊ ಅದೇನಾದರೂ ಸಕ್ಸಸ್ ಆದರೆ ಪ್ರತಿ ಒಬ್ರಿಗೂ ನಾನು ಹೇಳ್ಕೊಡ್ತೀನಿ, ಎಲ್ಲರೂ ಬೇಗ ಬೇಗ ಮುಂದೆ ಹೋಗೋಣ. ಸೊ ಇವಾಗ ನನಗೆ ಬೇಕಾಗಿರೋದು ಚಾನಲ್ ಏನಕ್ಕೆ ಸ್ಲೋ ಆಗಿದೆ, ಯಾಕೆ ನಮ್ಮದು ಸಾವಿರ ಆಗಿರೋರ್ದು ಯಾರ್ದು ಒಬ್ಬರದು ವಿಡಿಯೋ ವೈರಲ್ ಆಗ್ತಾ ಇಲ್ಲ, ಸೊ ಏನು ಇರ್ಬೋದು ರೀಸನು, ಏನಕ್ಕೆ ಈ ಥರ ಆಗ್ತಾ ಇದೆ, ಯಾರಿಗಾದ್ರೂ ಒಂದು ಮೈಂಡ್ ಸೆಟ್ ಇದೆಯಾ, ಇಲ್ಲ ಒಂದು ಐಡಿಯಾ ಇದೆಯಾ, ದಯವಿಟ್ಟು ಹೇಳಿ. ನಿಮ್ಮ ಹತ್ರ ಇರೋ ಐಡಿಯಾಯಿಂದನೇ ನಾನು ಏನಾದರೂ ಒಂದು ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಒಬ್ಬೊಬ್ರಿಗೆ ಒಂದೊಂದು ಐಡಿಯಾ ಇರುತ್ತೆ, ಅರ್ಥ ಆಯ್ತಾ? ಸೊ ದಯವಿಟ್ಟು ಏನಾದರೂ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿದ್ರೆ, ಸೊ ಏನಕ್ಕೆ ಈ ಥರ ಆಗ್ತಾ ಇದೆ, ನಮ್ಮ ಚಾನಲ್ಗಳು ತುಂಬ ತೀರಾ ಏನಕ್ಕೆ ಸ್ಲೋ ಹೋಗ್ತಾ ಇದೆ, ನಮ್ಮ ಚಾನಲ್ ಅವ್ರು ಯಾರು ಯಾಕೆ ಒಬ್ಬರು ವೈರಲ್ ಆಗ್ತಾ ಇಲ್ಲ, ಸೊ ಏನಾದರೂ ಈ ಕಾರಣ ನಿಮ್ಗೆ ಗೊತ್ತಿದೆಯಾ, ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸ್ಗೆ ತಿಳಿಸಿ. ನಾನು ಪ್ರತಿ ಒಬ್ಬರದ್ದು ನಾನು ಓದ್ತೀನಿ. ಸೊ ಈ ಪ್ರಾಬ್ಲಮ್ಮು ತುಂಬ ದೊಡ್ಡದಾಗಿ ಆಗ್ತಾ ಇದೆ ರೀ. ಇನ್ನೊಂದು ಮಾತು ಹೇಳಬೇಕು ಅಂದ್ಕೊಂಡಿದ್ದೀನಿ ಇದೇ ವಿಡಿಯೋದಲ್ಲಿ. ಕೆಲವರು ಬ್ಯಾಡ್ ಕಮೆಂಟ್ಸ್ ಮಾಡ್ತಾರೆ ಅಂತ ಲೈವಲ್ಲೆಲ್ಲ ಹೇಳ್ಕೊಂಡು ಇವಾಗ ತುಂಬ ಸುತ್ತಾ ಇದ್ದಾರೆ. ಸೊ ಒಂದು ಮಾತು ಹೇಳ್ತೀನಿ, ನಾವಿಲ್ಲಿ ಬಂದಿರೋದು ಏನು ಕಾರಣ, ನಾವೇನಕ್ಕೆ ಬಂದಿದ್ದೀವಿ ಇಲ್ಲಿ ಯೂಟ್ಯೂಬ್ಗೆ? ಸೊ ದುಡ್ಡು ಮಾಡೋಕ್ಕೆ ತಾನೆ. ನಮ್ಮ ಫೋಕಸ್ ಬರೀ ದುಡ್ಡು ಮೇಲೆ ಇರಬೇಕು, ಬೇರೆಯವ್ರ ಮಾತು ಮೇಲೆ ಅಲ್ಲ. ಫಸ್ಟ್ ತಿಳ್ಕೊಳ್ಳೋಕೆ. ಕೆಲವು ಹೆಣ್ಮಕ್ಳು ಏನು ಮಾಡ್ತಾರೆ ತಪ್ಪು ಗೊತ್ತಾ, ಲೈವ್ ಓಪನ್ ಮಾಡ್ತಾನೆ, ಯಾವನೊಬ್ಬ ಬ್ಯಾಡ್ ಕಮೆಂಟ್ ಮಾಡಿದ್ರೆ ಹೈಡ್ ಮಾಡಿ ಬಿಸಾಕ್ಬಿಡ್ಬೇಕು. ಅದು ಬಿಟ್ಟು ಅವ್ನೇನು ಹೇಳ್ತಾನೆ ಕೇಳೋಣ, ಅವನೇನು ಹೇಳ್ತಾನೆ ಕೇಳೋಣ ಅಂತ ಅವ್ನು ಕೆಟ್ಟ ಮಾತು ಹೇಳ್ತಾನೆ, ಅದು ತಡ್ಕೊಳಕ್ಕೆ ನಿಮ್ಮ ಕೈಲಿ ಶಕ್ತಿ ಇದೆಯಾ? ಮೊದಲು ತಲೆ ಯೂಸ್ ಮಾಡಿ ಇದು ಮಾಡಿರಿ. ನನಗೆ ಒಂದೊಂದು ಸಲ ನೀವು ಮಾಡೋ ಕೋತಿ ಕೆಲಸ ನೋಡ್ಬಿಟ್ಟು ನನಗೆ ಕೋಪ ಬಂದ್ಬಿಡುತ್ತೆ. ಅವನು ಸಾವಿರ ಮಾತಾಡ್ತಾನೆ, ಏನಕ್ಕೆ ಬೇಕು ನಮಗೆ? ನಾವು ಬಂದಿದ್ದಿಲ್ಲಿ ಕೆಲಸ ಮಾಡೋಕ್ಕೆ, ದುಡ್ಡು ಮಾಡೋಕ್ಕೆ ಬಂದಿದ್ದೀವಿ, ನಮ್ಮ ಫೋಕಸ್ ದುಡ್ಡು ಮೇಲೆ ಇರಬೇಕು. ನೀವು ಅವನೇನು ಮಾತಾಡ್ತಾನೆ ನೋಡೋಣ, ಅವ್ನು ಹೆಂಗೆ ಮಾತಾಡ್ತಾನೆ ನೋಡೋಣ, ನೀವು ಆಮೇಲೆ ಅವನೇನಾದರೂ ಕೆಟ್ಟ ಮಾತು ಮಾತಾಡ್ಬಿಟ್ರೆ ಹತ್ಕೊಂಡು ಕೂತ್ಕೊಂಡಿರ್ತೀರ. ಯಾರು ಯಾರು ನೋಡ್ತಾರೆ ಬಂದವಾಗ? ಎರಡೆರಡು ದಿವಸ ಮೂರು ಮೂರು ದಿವಸ ಅದೇ ಫೀಲಲ್ಲಿ ಫೀಲಿಂಗಲ್ಲಿದ್ದು ಇಲ್ಲಿ ಯೂಟ್ಯೂಬ್ ಮಾಡೋಕ್ಕಾಗಲ್ಲ, ಊಟ ಮಾಡೋಕೆ, ಆ ಥರ ಎಲ್ಲ ನಾಟಕಗಳು ಮಾಡ್ಕೊಂಡು ಕೂತ್ಕೊಂಡಿರ್ತೀರ. ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಹೇಳ್ತೀನಿ, ಯಾವನೇ ಬಂದ ಹೈಡ್ ಮಾಡಿ ಬಿಸಾಕಿ. ಅವ್ನು ಸಾವಿರ ಐಡಿಂದ ಬರಲಿ, ಸಾವಿರ ಐಡಿಂದ ಹೈಡ್ ಮಾಡೋಣ. ಏನಾಯಿತು ಏನಾಯಿತು? ಸುಮ್ಮನೆ ತಲೆ ಕೆಡ್ಸ್ಕೊಂಡಿರ್ಬೇಡಿ ನೋಡ್ರಿ. ಯಾರಿಗೋಸ್ಕರನೂ ಇಲ್ಲಿ ತಲೆ ಕೆಡ್ಸ್ಕೊಂಡು ಇರಬಾರ್ದು. ನಮ್ಮ ಕೆಲಸದ ಮೇಲೆ ಫೋಕಸ್ ಇರ್ಬೇಕು, ಹೋಯ್ತಾ ಇರ್ಬೇಕು ಅಷ್ಟೇ. ಇಲ್ಲಿ ಯಾವನೋ ಹತ್ಕೊಂಡ್ಬರ್ತಾನೆ ಇತ್ಕೊಂಡ್ಬರ್ತಾನೆ, ಅದನ್ನೆಲ್ಲ ನೋಡ್ಕೊಂಡು ಕೂತ್ಕೊಂಬಾರ್ದು. ನಾನು ಬಂದಿರೋದೇ ಇಲ್ಲಿ ಅವತ್ತಿಂದ ಹೇಳ್ತೇನೆ ದುಡ್ಡುಗೋಸ್ಕರ ಅಂತ. ನನ್ನ ಫೋಕಸ್ ಬರೀ ದುಡ್ಡು ಮೇಲೆ ಇದೆ ರೀ, ನಿಮ್ಮ ಫೋಕಸ್ ಬರೀ ಬೇರೆಯವ್ರ ಮಾತು ಮೇಲೆ ಇದೆ. ಇದ್ರಗೋಸ್ಕರ ನಿಮ್ಮ ಚಾನಲ್ ಸ್ಲೋ ಆಗ್ತಾ ಇದೆ. ಮೊದಲು ನಿಮ್ಮಲ್ಲಿರೋ ಐಡಿಯಾ ಕೊಡಿ, ನನ್ನಲ್ಲಿರೋ ಐಡಿಯಾ ಇಟ್ಟು ಏನಾದರೂ ಒಂದು ಮಾಡೋಣ. ಸುಮ್ಮನೆ ಕೂತ್ಕೊಂಡಿದ್ರೆ ಟೈಮ್ ಹೋಗ್ತಾ ಇರುತ್ತೆ. ಸುಮ್ಮನೆ ವಾಚ್ ಅವರ್ಸ್ ಆದರೂ ಮಾನಿಟೈಸ್ ಆದರೂ ಏನು ಯೂಸ್ ಇಲ್ಲದೆ ಸ್ವಲ್ಪ ಜನ ಕೂತಿದ್ದಾರೆ, ಡಾಲರ್ ಆಗಿಲ್ಲ ಅಂತ. ಸೊ ಬೇಕಾದರೆ ಅವ್ರ ಹತ್ರ ಹೋಗಿ ಕೇಳಿ, ಅರ್ಥ ಆಯ್ತಾ? ನಾವು ಬಂದಿರೋದು ಫೋಕಸ್ ಮೇಲೆ ಇರಿ, ಅರ್ಥ ಆಯ್ತಾ? ಈ ಒಳ್ಳೆಯವನು ಕೆಟ್ಟವನು ಅದು ಬಿಟ್ಟಾಕಿ. ಇವಾಗ ನಿಮ್ ನಿಮಗೂ ನನಗೂ ಜಗಳ ಆದರೆ ಯಾರಿಗೆ ಯೂಸು? ನೀವು ನನಗೆ ಬೈತೀರಾ, ನಾನು ನಿಮಗೆ ಬೈತೀನಿ, ಏನು ಯೂಸು? ಅದ್ರಿಗೆ ಯಾರಿಗೂ ಏರ್ ಏನೋ ಬೈಯೋಕೆ ಹೋಗ್ಬೇಡಿ, ಯಾರ ಬಗ್ಗೆನೂ ಮಾತಾಡೋಕೆ ಹೋಗ್ಬೇಡಿ. ಸುಮ್ಮನೆ ಕೆಲಸದ ಮೇಲೆ ಫೋಕಸ್ ಇರಲಿ. ಯಾವನಾದರೂ ಬ್ಯಾಡ್ ಕಮೆಂಟ್ಸ್ ಬಂದು ಹೈಡ್ ಮಾಡಿ ಬಿಸಾಕಿ. ನಮ್ಮ ಕೆಲಸ ನೋಡಿ ಅಷ್ಟೇ. ಅವ್ನು ಯಾವ ಥರ ನಾವು ಮಾತಾಡಿ, ಎಷ್ಟು ತೀರಾ ಕೆಟ್ಟದಾಗ ಮಾತಾಡೋದು, ಹೈಡ್ ಮಾಡಿ ಬಿಸಾಕಿ. ಇವಾಗ ನನ್ನ ಬೈತಾನೆ, ಇವಾಗ ನೀವೆಲ್ಲರೂ ಸೇರಿ ನನ್ನ ಕೆಟ್ಟವನಂದ್ರೆ ಕೆಟ್ಟವನ್ ಆಗ್ಬಿಡ್ತೀನಾ? ಇಲ್ಲ ತಾನೆ. ಸೊ ನನ್ನ ಬಗ್ಗೆ ನನಗೆ ಗೊತ್ತು, ನಿಮ್ಮ ಬಗ್ಗೆ ನಿಮಗೆ ಗೊತ್ತು. ಸೊ ಅದ್ರ ಇಟ್ಕೊಂಡು ಅವ್ರ ಹಿಂದೆ ಹೋಗ್ಬಿಟ್ಟು ಅವ್ರಿಗೆ ಟೈಮ್ ವೇಸ್ಟ್ ಮಾಡ್ಕೊಂಡು ಒಬ್ರು ಲೈವ್ ನಾನು ಹೋಗಿದ್ದೆ, ಸೀರಿಯಸ್ ಆಗಿ ಹೇಳ್ತೀನಿ, ಆ ಮೇಡಮ್ ಅವ್ನು ಬ್ಯಾಡ್ ಕಮೆಂಟ್ಸ್ ಆಗ್ತಾವನ, ಅವನ್ನ ನೋಡ್ಕೊಂಡಿದ್ದಾರೆ, ಇವ್ನು ಏನಾಗ್ತಾನೆ ನೋಡು, ಏನಾಗ್ತಾನೆ. ಅಯ್ಯೋ ಏನ್ರಿ ಇಲ್ಲಿ ಮಾಡ್ತಾ ಇದ್ದೀರಾ ಇಲ್ಲಿ? ಆ ಥರ ಎಲ್ಲ ನೋಡ್ರಿ, ಓಪನ್ ಆಗಿ ಹೇಳ್ತೀನಿ, ಆ ಥರ ಯಾರಾದರೂ ಬ್ಯಾಡ್ ಕಮೆಂಟ್ಸ್ ಓದ್ಕೊಂಡು ಅಲ್ಲೇ ಇರೋಕೆ ಹೋಗ್ಬೇಡಿ, ಬಿಟ್ಟಾಕ್ಬಿಟ್ಟು ನಿಮ್ಮ ಕೆಲಸ ನೋಡಿ. ನಾನು ಹಂಗೆ ಮಾಡೋದು, ಸುಮ್ಮನೆ ಬೇರೆಯವ್ರ ಜಗಳನ ನೋಡ್ಕೊಂಡು ಕೂತ್ಕೊಳಲ್ಲ. ನನಗೆ ಬೇಕಾಗಿರೋದು ದುಡ್ಡು, ನಾನು ಬಂದಿರೋದು ದುಡ್ಡುಗೋಸ್ಕರ. ಸೊ ಆ ಆ ಲೆವೆಲ್ಗೆ ಮಾಡಿಬಿಟ್ಟು ನಾನು ಹೋಗ್ತಾ ಇರ್ತೀನಿ. ನಾನು ಇಲ್ಲಿ ಅಯ್ಯೋ ಪಾಪ ಅಂತ ಯಾರಿಗೂ ನೋಡಲ್ಲ, ಓಪನ್ ಆಗಿ ಹೇಳ್ತೀನಿ. ನನ್ನ ಕೆಲಸ ಫಸ್ಟು ನಾನು ನೋಡೋದು ನನ್ನ ಕೆಲಸ. ಯಾರು ಎಷ್ಟೇ ಕ್ಲೋಸ್ ಇರಲಿ, ಫಸ್ಟು ನಾನು ನೋಡೋದೇ ನನ್ನ ಕೆಲಸ, ಅರ್ಥ ಆಯ್ತಾ? ಫಸ್ಟು ನೀವು ಅದೇ ಥರ ಇರಿ. ಸುಮ್ಮನೆ ಬೇರೆಯವ್ರ ಮಾತಿಗೆ ಬಂದು ಬೇರೆಯವ್ರು ಇದು ಹೇಳ್ತಾರೆ ಅದು ಹೇಳ್ತಾರೆ ಹಂಗೆ ಮಾಡ್ತಾರೆ, ನಾನು ಏನು ಅನ್ಸುತ್ತೋ ಅದು ಮಾಡ್ತೀನಿ, ನಿಮ್ಗೆ ಏನು ಅನ್ಸುತ್ತೋ ಅದು ಮಾಡಿ. ಇವಾಗ ನಾನು ಕೇಳೋಕೆ ಬಂದಿರೋದು ನಿಮ್ಮಲ್ಲಿರೋ ಐಡಿಯಾ ಏನಾದರೂ ಇದ್ದರೆ ದಯವಿಟ್ಟು ಕೊಡಿ, ಟ್ರೈ ಮಾಡೋಣ. ಸುಮ್ಮನೆ ಕೂತ್ಕೊಳ್ಳೋ ಬದಲು ಏನಾದರೂ ಒಂದು ಟ್ರೈ ಮಾಡೋಣ ಅಂತ ನನಗೊಂದು ಆಸೆ. ನೀವೇನು ಹೇಳ್ತೀರಾ? ನಾನು ಹೇಳಿರೋ ಮಾತಲ್ಲಿ ಸರಿ ತಪ್ಪು ಏನೇ ಇದ್ರೂ ಹೇಳಿ, ಪರವಾಗಿಲ್ಲ ಅಂತ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮಲ್ಲಿರೋ ಐಡಿಯಾ ನನಗೆ ಬೇಕು, ಸೊ ಅದ್ರಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಏನೇ ನಿಮ್ಮ ಹತ್ರ ಇದ್ದರೆ ಐಡಿಯಾ ದಯವಿಟ್ಟು ಶೇರ್ ಮಾಡಿ. ಐಡಿಯಾ ಶೇರ್ ಮಾಡೋದ್ರಿಂದ ಏನಾದರೂ ಒಂದು ಮಾಡ್ಬೋದು ಅಂತ ನನಗೆ ಒಂದು ಐಡಿಯಾ ಅಷ್ಟೇ ಅಂತ ವಿಡಿಯೋ ಎಂಡ್ ಮಾಡ್ತೀನಿ. ಟಾಟಾ.